ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಸ್ವಾಗತ ಹೇಳುತ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದ ವಿಶೇಷತೆ ಏನು ಅನ್ನೋದಾದ್ರೆ ಸ್ನೇಹಿತರೆ, ಸೊಂಟೆ ಬೆಳೆಗಳಲ್ಲಿ ಗಡ್ಡೆ ಗಾತ್ರನ ಹೆಚ್ಚಿಸುವಂಥ 7 ಕ್ರಮಗಳು ಯಾವಪ್ಪ ಅನ್ನೋದಾದ್ರೆ ಅವುಗಳನ್ನ ನೋಡ್ಕೊಂಬರೋಣ. ಮತ್ತು ನೋಡ್ಕೊಂಬರೋಕ್ಕಿಂತ ಮೊದಲ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಅಲ್ಲೇ ಬಾಜು ಇರೋ ಬೆಲ್ ಐಕನ್ ಮೇಲೆ ಬೆರಳಿಟ್ಟು ಆನ್ ಮಾಡ್ಕೊಳ್ರಿ. ನಾ ಮಾಡುವಂಥ ವಿಡಿಯೋಗಳು ನಿಮಗೆ ಮೊಬೈಲ್ ಮುಖಾಂತರ ಫಸ್ಟ್ ನೋಟಿಫಿಕೇಷನ್ ಮುಖಾಂತರ ಬರ್ತಾವು. ಬಂದ್ರೆ ನಿಮಗೂ ಏನು ಗುರ್ತಿರೋದಿಲ್ಲ ಅವೆಲ್ಲ ನೀವು ತಿಳ್ಕೊಬೋದು. ತಿಳ್ಕೊಂಡು ಈ ಅಂಶಗಳನ್ನ ನೀವು ಭೂಮಿಯಲ್ಲಿ ಅಳವಡಿಸ್ಕೋಬೋದು ಅಂದ್ಕೊಳ್ಳುತ್ತಾ ಇವತ್ತಿನ ವಿಡಿಯೋನ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಮಣ್ಣಿನ ಗುಣಮಟ್ಟ ಸ್ನೇಹಿತರೆ ಹೆಂಗಿರ್ಬೇಕಪ್ಪ ಅನ್ನೋದಾದ್ರೆ ಹಗುರು ಮತ್ತು ಫಲವತ್ತಾದ ಮಣ್ಣು ಇರ್ಬೇಕು ಸ್ನೇಹಿತರೆ, ಮತ್ತು ನೀರು ನಿಲ್ಲದ ಜಾಗ ಇರ್ಬೇಕು. ಅಂದ್ರೆ ನಾವು ಸೊಂಟೆನ ಉತ್ತಮ ಇಳುವರಿ ಪಡಿಬೋದು ಆ ಜಾಗದಲ್ಲಿ. ಎರಡನೇದು ಏನಪ್ಪ ಅಂದ್ರೆ ಜೀವಾಂಶ ಮತ್ತು ಸಮೃದ್ಧ ಮಣ್ಣು ಮತ್ತು ಬೇಸಿಗೆ ನೀರಾವರಿ ಮಾಡಲಾರ್ದ ಜಮೀನು ನೋಡ್ಕೋಬೇಕು ಸ್ನೇಹಿತರೆ. ಬೇಸಿಗೆಯಲ್ಲಿ ನಾವು ನೀರಾವರಿ ಮಾಡಿದ ಜಮೀನು ಯಾವಾಗಲೂ ಆಯ್ಕೆ ಮಾಡ್ಕೋಬಾರ್ದು ಸ್ನೇಹಿತರೆ. ಹೀಗಾಗಿ ಬೆಳವಣಿಗೆಗೆ ಮುಖ್ಯ ಆಗ್ತದೆ ಸ್ನೇಹಿತರೆ. ನಾವು ಯಾರೆಲ್ಲ ನೀರಾವರಿ ಮಾಡದೆ, ಬೇಸಿಗೆ ನೀರಾವರಿ ಮಾಡದೆ ಪಾಳುಬಿದ್ದ ಜಮೀನು ಇರ್ತೈತಲ್ಲ ಸ್ನೇಹಿತರೆ, ಅದನ್ನು ಆಯ್ಕೆ ಮಾಡ್ಕೋಬೇಕು ನಾವು ಶುಂಠಿ ಬೆಳೆ ಬೆಳಿಬೇಕಂದ್ರೆ. ಎರಡನೇದು ಏನಪ್ಪ ಅಂದ್ರೆ ಆರೋಗ್ಯಕರ ಬೀಜ, ಸೀಡ್ ಸಿಲೆಕ್ಟ್, ದೊಡ್ಡ ಮತ್ತು ಆರೋಗ್ಯಕರ ರೋಗರಹಿತ ಗಡ್ಡೆ ಬೀಜಗಳನ್ನ ಆಯ್ಕೆ ಮಾಡ್ಕೋಬೇಕು ನಾವು ಬೀಜ ನಾಟಿ ಮಾಡ್ಬೇಕಾದ್ರೆ. ಆಮೇಲೆ ಬೀಜನ ಸಂರಕ್ಷಣೆ ಮಾಡಿದ ಮೆಂಕೋಜೋಬ್ ಮತ್ತು ಟ್ರೈಕೋಡರ್ಮಾದಿಂದ ಸಂಸ್ಕರಣೆ ಮಾಡಿದ ಬೀಜನ ನೆಡಬೇಕು ಸ್ನೇಹಿತರೆ. ಎರಡನೇದು ಏನಪ್ಪ ಅಂದ್ರೆ ರಸಗೊಬ್ಬರ ನಿರ್ವಹಣೆ, ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್, ಇವುಗಳನ್ನ ಸರಿಯಾದ ಪ್ರಮಾಣದಲ್ಲಿ ಬಳಸಬೇಕು ಸ್ನೇಹಿತರೆ. NPK ಸರಿಯಾದ ಪ್ರಮಾಣ 75 ಮತ್ತು 50-50 kg ಎಕರೆಗೆ ಇವದನ್ನು ಸರಿಯಾಗಿ ಬಳಸಿದ್ರೆ ಇದನ್ನು ಎಕರೆಗೆ ಬಳಸ್ಬೇಕು ಸ್ನೇಹಿತರೆ. ಮತ್ತು ಜಿಪ್ಸಮ್, ಸಲ್ಫರ್, ಮೈಕ್ರೋನ್ಯೂಟ್ರೆಂಟ್ ಹಾಕಬೇಕು ಮೊದಲನೇದಾಗಿ ನಾವು ಬೀಜ ನಾಟಿ ಮಾಡುವಾಗ. ಮತ್ತು ನಾಲ್ಕನೇದು ಏನಪ್ಪ ಅಂದ್ರೆ ಇದೊಂದು ಪ್ರಮುಖ ಸ್ನೇಹಿತರೆ, ಇದು ಪ್ರಮುಖ ಕ್ರಮ ನಾವು ವಹಿಸಲೇಬೇಕು. ನಾಟಿ ಮಾಡಿದ ಮೇಲೆ ಕೊಯ್ಲು ಬರುವವರೆಗೂ, ಈ ಶುಂಠಿ ಬೆಳೆ ಕೊಯ್ಲಿಗೆ ಬರುವವರೆಗೂ ನಾವು 3 ಸಲ ಮಣ್ಣನ್ನು ಮಡಿಗೆ ಹಾಕ್ಬೇಕು. ಆದ್ರೆ ಮಣ್ಣನ್ನು ಮಡಿಗೆ ಹಾಕಿದ್ರೆ ಏನಾಗ್ತೈತಪ್ಪ ಅಂತಂದ್ರೆ ಗಡ್ಡೆ ದಪ್ಪ ಆಗ್ತೈತಿ ಮತ್ತು ಗಾತ್ರ ಜಾಸ್ತಿ ಆಗ್ತೈತಿ, ತೂಕ ಜಾಸ್ತಿ ಬರ್ತೈತಿ ಸ್ನೇಹಿತರೆ. ನಾವು ಮಡಿಗಳಿಗೆ ಮಣ್ಣು ಹಾಕಲಿಲ್ಲ ಅಂದ್ರೆ ಇದ್ರಾಗ ಇಳುವರಿ ಕಡಿಮೆ ಪಡಿಬೋದು ಸ್ನೇಹಿತರೆ. ಈಗ ಐದನೇದು ಏನಪ್ಪ ಅಂದ್ರೆ ನೀರಿನ ನಿರ್ವಹಣೆ. ಹೆಂಗಪ್ಪ ಅಂತಂದ್ರೆ ಸಮತೋಲನ ನೀರು ಇರ್ಬೇಕು ಭೂಮಿಯೊಳಗೆ, ನೀರು ನಿಲ್ಲದಂತೆ ನೋಡ್ಕೊಳ್ಬೇಕು. ಈ ಶುಂಠಿ ಬೆಳೆಯುವ ಜಾಗದಾಗ ನೀರು ನಿಲ್ಲದಂತೆ ನೋಡ್ಕೊಳ್ಬೇಕು. ಮತ್ತು ಬೇಸಿಗೆಯಲ್ಲಿ ನಿಯಮಿತವಾಗಿ ಇತ್ತಾಗ ಹೆಚ್ಚಿಗೆನೂ ಆಗಬಾರ್ದು, ಇತ್ತಾಗ ಕಡಿಮೆನೂ ಆಗಬಾರ್ದು, ಅಷ್ಟೇ ನೀರು ಕೊಡ್ಬೇಕು. ಅಂದ್ರೆ ನಾವು ಈ ಮಳೆಗಾಲದಾಗ ನಾವು ಆರೋಗ್ಯಕರವಾದ ಶುಂಠಿನ ಬೆಳೆಸ್ಬೋದು ಸ್ನೇಹಿತರೆ. ಮತ್ತೇನಪ್ಪ ಅಂದ್ರೆ ಆರನೇದು ರೋಗ ಮತ್ತು ಕೀಟ ನಿಯಂತ್ರಕ, ಇವುಗಳನ್ನ ನಾವು ಸರಿಯಾದ ರೀತಿ ಸಿಂಪಡಿಸಬೇಕು. ಮತ್ತು ಅದ್ರಾಗ ಒಂದನೇದು ಏನಪ್ಪ ಅಂತಂದ್ರೆ ಎಲೆ ಹಸಿರಾಗಿದ್ದರೆ ಮಾತ್ರ ನಾವು ಗಡ್ಡೆಗೆ ಆಹಾರ ಸಂಗ್ರಹಣೆವಾಗುತ್ತದೆ. ಯಾವಾಗಲೂ ಶುಂಠಿ ಗಿಡ ಇದೆಯಲ್ಲ ಸ್ನೇಹಿತರೆ, ಅದು ಎಲೆ ಹಸಿರಾಗಿದ್ದರಷ್ಟ ಬೆಳೆಯುವ ಗಡ್ಡೆಗೆ ಆಹಾರ ಒದಗಿಸ್ತದೆ ಸ್ನೇಹಿತರೆ. ಇದು ನೆನಪಿನಲ್ಲಿ ಇಟ್ಕೋಬೇಕು ಸ್ನೇಹಿತರೆ. ಎರಡನೇದು ಏನಪ್ಪ ಅಂದ್ರೆ ರೋಗ ಮತ್ತು ಕೀಟ ತಡೆಗೆ ಸಮಯಕ್ಕೆ ಸರಿಯಾಗಿ ನಾವು ಔಷಧಿಗಳನ್ನ ಸಿಂಪಡಣೆ ಮಾಡಲೇಬೇಕು ಸ್ನೇಹಿತರೆ. ಹೀಗಾಗಿ ನಾವು ಈಗ ಅದರೊಳಗೆ ನಾವು ಉತ್ತಮ ಬೆಳೆ ಪಡಿಬೋದು ಸ್ನೇಹಿತರೆ. ಮತ್ತೇನಪ್ಪ ಅಂತಂದ್ರೆ ಆರನೇದು ಕಳೆ ನಿಯಂತ್ರಣ, ವೀಡ್ ಕಂಟ್ರೋಲ್. ಈ ಪೋಷಕಾಂಶ ವ್ಯರ್ಥವಾಗದಂತೆ ಕೆಳಗಿನ ಕಳೆಗಳನ್ನು ತೆಗಿಬೇಕು. ನಾವು ಎನಿ ಟೈಮ್ ಮಳೆ ಆದಾಗ, ಮಳೆ ಆಗುವಾಗ ಹೀಗೆಲ್ಲ ಈ ರೀತಿ ನಾವು ಕಳೆ ತೆಗೆದ್ರೆ ಅದರೊಳಗಿನ ಪೋಷಕಾಂಶ ಹೊರಗೆ ಹೋಗ್ತದೆ. ಹೀಗಾಗಿ ಸ್ನೇಹಿತರೆ, ಪೋಷಕಾಂಶ ವ್ಯರ್ಥವಾಗದಂತೆ ಕಳೆಗಳನ್ನ ತೆಗೆದು ಹಾಕುವುದು ಮತ್ತು ಸಸ್ಯ ಉತ್ಪತ್ತಿ ಸ್ಪ್ರೇಗಳನ್ನ ಸ್ಪ್ರೇ ಮಾಡ್ಬೇಕು ಸ್ನೇಹಿತರೆ. ನಾವು ಯಾಕಂದ್ರೆ ಕಂದಗಳನ್ನ ಮತ್ತು ಮರಿಗಳನ್ನ ಉತ್ಪತ್ತಿ ಆಗುವಂಥ ಸ್ಪ್ರೇಗಳನ್ನ ಹೊಡಿಬೇಕು. ಅವು ಯಾವಪ್ಪ ಅಂತಂದ್ರೆ GA ಮತ್ತು IIA citric acid ಮತ್ತು ಹೋಮಿಕ್ ಆಸಿಡ್ ಮುಂತಾದ ಹಾರ್ಮೋ ಸ್ಪ್ರೇ, ಮೈಕ್ರೋನ್ಯೂಟ್ರಿಯೆಂಟ್ ಮಿಶ್ರಣ GN MGFE ಸಿಂಪಡಿಸಿದರೆ ಗಡ್ಡೆ ಗಾತ್ರ ಹೆಚ್ಚಿಸುತ್ತದೆ ಸ್ನೇಹಿತರೆ. ಈ ರೀತಿ 7 ಕ್ರಮಗಳನ್ನ ಸರಿಯಾದ ಕ್ರಮಬದ್ಧವಾಗಿ ನೀವು ಶುಂಠಿ ಬೆಳೆಗಳಿಗೆ ಇದನ್ನು ಈ ರೀತಿ ಬಳಸಿದರೆ ನಾವು ಉತ್ತಮ ಬೆಳೆ ಪಡಿಬೋದು ಸ್ನೇಹಿತರೆ, ಉತ್ತಮ ಲಾಭವೂ ಪಡಿಬೋದು ಸ್ನೇಹಿತರೆ. ಇಲ್ಲಿವರೆಗೂ ಸ್ನೇಹಿತರೆ ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.